ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಸರ, ಅವ್ನು ವಾಪಸ್ ನಿನ್ರಿ ಮಾಡಂಗಿಲ್ರಿ ಮತ್ತೆ.
ಏನು ಮಾಡೋಕ್ಕಾಗಲ್ಲ, ತುಡುಕಿ ಇತಿಹಾಸನ ಸೃಷ್ಟಿಸೋಕ್ಕಾಗಲ್ಲ.
ಮುಗಿಸ್ಲಿಲ್ವಾ? ಅಂದ್ರೆ ನಿಮ್ ಹೀರೋ ಸೋತ್ ಹೋದ್ನಾ?
ಸೋತೋದ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
Com ಬೋಲೋ ಸಾಬ್.
ಒಂದಾನೆ ನೋಡಿಬೇಕು.
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.
ಕ್ಯಾ ಚಾಹಿಯೇ ಬೇ ತೆರೆ ಕೋ?
What do you mean?
Page 128. ಕಷ್ಟಪಟ್ಟು ಒಂದು ಕವಿತೆ ಬರೆದಿದ್ದೀನಿ, ಓದಿ.
ಸುಡುವ ಕಿಚ್ಚಿನೆದೆ ಭಯದಿ ಬೆವತಿರಲು, ಕುದಿವ ಉಲ್ಕೆಗಳು ನಭದಲ್ಲಿ ಚದುರಿರಲು, ಮಿಕ್ಕಿದ್ದು ಸುಟ್ಟೋಗಿದೆ ಅನ್ಸುತ್ತೆ.
ಒಂದ್ ಹೊಡೆದಾಡ್ತಲ್ಲಿ ಯಾರ್ ಮೊದ್ಲು ಹೊಡೆದ್ರು ಅನ್ನೋದ್ ಲೆಕ್ಕಕ್ ಬರಲ್ಲ.
ನನಗೊಂದು ಮಾತು ಕೊಡು, ನೀನು ಹೇಗೆ ಬದುಕ್ತೀಯೋ ನನಗೆ ಗೊತ್ತಿಲ್ಲ, ಆದರೆ ಸಾಯುವಾಗ ಪ್ರಬಲನಾಗಿ ದೊಡ್ಡ ಶ್ರೀಮಂತನಾಗಿ ಸಾಯ್ಬೇಕು.
ಸೂರ್ಯವರ್ಧನ್ ಹೇಳದ ಹಾಗೆ ರಣಹದ್ದುಗಳು ಕಾಯ್ತಾ ಇದ್ವು. ಕೆಜಿಎಫ್ ಅನ್ನ ಅಳಸಾಕೋರು ಕಾಯ್ತಿದ್ರು, ಮರುಗಳಿಸೋರು ಕಾಯ್ತಿದ್ರು. ಆದ್ರೆ ಆಗ್ಲೇ ಅಲ್ಲಿ ಇನ್ನೊಬ್ಬ ಹೆಜ್ಜೆ ಇಟ್ಟಿರೋ ಸುದ್ದಿ ಯಾರಿಗೂ ತಲುಪಲಿಲ್ಲ.
ಯಾವನ್ ನೋಡಿಬೇಕು ಅಂತ ಕರ್ಸಿದಿರೋ ಅವನ್ ನೋಡಿದೆ ವಾಪಸ್ ಹೋಗಲ್ಲ.
Powerful people make places powerful.
ಆ ಜಾಗ ಎಲ್ಲೇ ಇರ್ಲಿ, ಹೇಗೆ ಇರ್ಲಿ, ಅಲ್ಲೇ ಹೋಗಿ ಹೊಡಿತೀನಿ.
ಅಲೆಗಳು ಕಾತರಿಸುವೆ, ಭೂಮಿ ಅಪ್ಪಳಿಸುವೆ. ರವಿ ಕಾದು ಕುಳಿತಿಹನು ಅಸ್ತಮವಾದ. ಗುಡುಗು ಸಿಡಿಲುಗಳ ದಿಬ್ಬಣ ಕಾಲ್ ಕೆರೆದು ನಿಂತಿದೆ ತನ್ನದೇ ಬರಹಕ್ಕೆ. ಆ ವಿಧಿ ಕೂಡ ಕಂಪಿಸಿದೆ.
Who have won their first ever IPL trophy after the long wait of 18 years. Kohli and the team will lift this trophy for the first time. This is not just a win. This is a statement to every fan who never gave up. This is yours.